ಇಡೀ ರಾಜ್ಯದಲ್ಲಿ ಬೆಳಗಾವಿ ರಾಜಕೀಯ ಅಂದ್ರೆ ಯಾವಾಗ್ಲೂ ಸಂಚಲನ ಸೃಷ್ಟಿ ಮಾಡುತ್ತಲೇ ಇರುತ್ತೆ. ಯಾರ್ ಏನೇ ಮಾಡಿದ್ರು ಬೆಳಗಾವಿ ರಾಜಕೀಯ ಇರೋದ್ರು ಮಾತ್ರ ಜಾರಕಿಹೊಳಿ ಬ್ರದರ್ಸ್ ಕೈಯಲ್ಲಿ. ಅದರಲ್ಲೂ ಈಗ ಡಿಸಿಸಿ ಬ್ಯಾಂಕ್ ಚುನಾವಣೆ ಬರ್ತಾ ಇದೆ. ಇದಕ್ಕಾಗಿ ಈಗಾಗಲೇ ಸತೀಶ್ ಜಾರಕಿಹೊಳಿ ಪುತ್ರನನ್ನ ಗೆಲ್ಲಿಸೋಕೆ ಎಲ್ಲಾ ರೀತಿಯ ಮಾಸ್ಟರ್ ಪ್ಲಾನ್ ಮಾಡಿಸ್ಕೊಂಡಿದ್ದಾರೆ. ಈ ಮಧ್ಯೆ ಇದಕ್ಕೆ ramesh jarkiholi ಎಂಟ್ರಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಜಿಲ್ಲೆಯ ಕಾಂಗ್ರೆಸ್ ಶಾಸಕ Laxman Savadi ಮೇಲೆ ರೊಚ್ಚಿಗೆದ್ದಿದ್ದಾರೆ. Laxman Savadi ಓರ್ವ ನಾಟಕಗಾರ. ಕಳೆದ 2018ರಲ್ಲಿ ಅಥಣಿ ಜನರು ಅವನನ್ನ ಸೋಲಿಸಿದ್ರು. ಅವನನ್ನ ಮಾಜಿ ಸಿಎಂ ಯಡಿಯೂರಪ್ಪ ಡಿಸಿಎಂ ಮಾಡಿಲ್ಲ. ನಾನು ಯಡಿಯೂರಪ್ಪನನ್ನ ಯಾಕೆ ಸವದಿಯನ್ನ ಡಿಸಿಎಂ ಮಾಡಿದ್ರಿ ಅಂತ ಪ್ರಶ್ನೆ ಮಾಡಿದೆ. ಯಡಿಯೂರಪ್ಪ ಅವರು ನನ್ಗೆ ಗೊತ್ತಿಲ್ಲ, ಹೈಕಮಾಂಡ್ ನಿರ್ಧಾರ ಅಂತ ಹೇಳಿದ್ರು. ಆದ್ರೆ Laxman Savadi ಸೊಕ್ಕಿನ ಮನುಷ್ಯ, ಅವನು ಪಂಚಾಯಿತಿ ಚುನಾವಣೆಗೂ ಆಯ್ಕೆ ಆಗೋದಕ್ಕೂ ಲಾಯಕ್ಕಿಲ್ಲ ಅಂತ ಏಕವಚನದಲ್ಲಿ ಚಾಡಿಸಿದ್ರು.
ನಾ ಬಂದದ್ದು ಇಲ್ಲಿ ಇವತ್ತು ಬಂದದ್ದು ಡಿಸಿ ಬ್ಯಾಂಕ್ಗೋಸ್ಕರ. ಯಾಕಪ್ಪ ಅಂದ್ರೆ Laxman Savadi ಅವರು ಬಹಳ ಮೋಸಗಾರ, ಅದ್ರಲ್ಲಿ ಎರಡು ಮಾತಿಲ್ಲ. ಸಮಯ ಬಂದಾಗ ಭಾಳ ಚಂದ ನಾಟಕ ಮಾಡಕ್ ಕಲಾಕಾರ ನಮ್ ಬರುದಿಲ್ಲ. ನಮ್ ಕಲಾಕಾರ ನಾವು ನೀರು ಮಾತಾ ಸಿಕ್ಕೊಂಡು ಕೂತ್ ಒದ್ದಾಡಕ್ಕೆ ಗಟ್ಟಿ ಅವ ದಾಟಕ್ ನಂಬರ್ ಒನ್ ಒದ್ದಾಡಕ್ ನಾವು ಎಲ್ಲ ಯಾಕಂದ್ರೆ ನಾವು ಯಾಕೆ ಹೇಳ್ತಂದ್ರೆ ಇಲ್ಲಿ ನಾವು 19 ಚುನಾವಣೆ 18 ಚುನಾವಣೆಯಲ್ಲಿ ದೊಡ್ಡ ಪ್ರಮಾಣ ಯಶ ಕೊಟ್ಟಿದ್ರಿ. ಅದು ಮುಂದಿನ ದಿನದಲ್ಲಿ ಅತಿ ಶೀಘ್ರದಲ್ಲಿ ಮತ್ತೆ ನಾವು ಅದನ್ನ ನಿರ್ಣಯ ಇಲ್ಲಿ ಮಾಡಿದಂಥ ಜನರಿಗೆ ಅಪಮಾನ ಮಾಡಿ ಭಾರತೀಯ ಜನತಾ ಪಕ್ಷ ಬರುವಂತ ಪ್ರಸಂಗ ಬರ್ತದೆ. ಹತ್ತನೇ ಭಾಗ ಜನರು ಇಂಥ ದೊಡ್ಡ ರಾಕ್ಷಸನ ಕೆಡಿದ್ರು. ಮಹೇಶ್ ಕುಂಟ್ರ ಸಂಪಾದನೆ ಮೇಲೆ ಊಟಕ್ಕೆ ಆರಿಸ್ಬಿಟ್ರು. ನಾವು ಏನಪ್ಪ ಮುಂದಿನ ಚುನಾವಣೆ ಹೆಂಗ ಇಲ್ಲಿ ಅಡ್ಡಾಡೋದು ಮಂದಿಗೆ ನಾವು ಯಾಕಡೆ ನಾವು ಈ ಸನ್ಮಾನ್ಯ ನಮ್ಮ ಲಕ್ಷ್ಮಣಣ್ಣ ಸವದಿಯವರ ಉಪಮುಖ್ಯಮಂತ್ರಿ ಮಾಡಲ್ಲ, ಯಾವ ಮಹಾನುಭಾವ ಇನ್ನು ಈ ಪೋಸ್ಟ್ ಕೊಟ್ಟು ಗೊತ್ತಿಲ್ಲ. ಆ ಪಂಚಾಯತಿ ಇಲಾಖೆಯಲ್ಲಿ ಮನುಷ್ಯ ಅವ. ಗ್ರಾಮ ಪಂಚಾಯತ್ ಅಂತ ಏನ್ ದೇವ್ರ ಅವ್ನು ಯಾರು ನಮ್ಮ ಭಾರತೀಯ ಜನತಾ ಪಕ್ಷದ ಮಹಾನುಭಾವನು ಅವ್ನು ಮಾಡಿರೋ ದೇವ್ರು ಗೊತ್ತ, ನಮಗೆ ಗೊತ್ತಿಲ್ಲ. ಅವಾಗ ನಾವು ರೋಡ್ ಚಾಪದ್ದು ಅವನು MLA ಆಗಿಲ್ಲ, ಅನರ್ಹ ಶಾಸಕ ಅಡ್ಡಾಡೋದು, ರೋಡ್ ಮೇಲೆ ಅಡ್ಡಾಡೋದು ನಮ್ಮ ಪರಿಸ್ಥಿತಿ ಹೆಂಗಾಗಿತ್ತು ಪಾಪ. ಮತ್ತೆ ಆ ವಿಷಯದ ಯಡಿಯೂರಪ್ಪ ಅಂತ ಕೈ ಹೊಡಿಲ್ಲ. ಮತ್ತು ನಾವು ನಮಗೆ ಯಡಿಯೂರಪ್ಪ ಕೆಲವೊಂದು ವಿಷಯದ ಹೊಂದಾಣಿಕೆ ಇಲ್ಲ. ಆದ್ರೆ Laxman Savadi ಮತ್ತು ಮುಖ್ಯಮಂತ್ರಿ ಮಾಡಕ್ ಯಡಿಯೂರಪ್ಪ ಸಂಬಂಧ ಇಲ್ಲ. ಸುಮ್ಮನೆ ಎಲ್ಲ ಅಪವಾದ ಮಾಡ್ಕೊಂಡು ಎಲ್ಲ ಅಪವಾದ ಮಾಡ್ಬೋದು ಕೆಲವು ವಿಷಯದ. ಯಾಕೆ ಹೇಳ್ತಾ ಅಂದ್ರೆ ಮುಂಜಾನೆ ಅವತ್ತು ಮಂತ್ರಿಮಂಡಲ ರಚನಾ ಟೈಮ್ದಾಗ ಯಡಿಯೂರಪ್ಪನವ್ರು ಮುಂಜಾನೆ ಫೋನ್ ಮಾಡ್ರಿ. ನಾವು ರಮೇಶ್ ಎಲ್ಲಿದೆ ಅಂದ್ರು. ಸರ್ ಮನ್ಯಾಗ ಒಂದು ಹೊಂಟು ಇಲ್ಲ ಅರ್ಜೆಂಟ್ ಮನೆಗೆ ಬಾ ಅಂದ್ರು. ಬೆಳಗಾವಿ ಆಗಿದ್ರು. ಯಾಕೆ ಅರ್ಜೆಂಟ್ ಹೋದ್ನಿ ಲಿಸ್ಟ್ ಇಟ್ರು ನನ್ನ ಮುಂದೆ. ನೋಡಪ್ಪ Laxman Savadi ಹೆಸರು ಇತ್ತು ಅದ್ರೊಳಗೆ ನನ್ನ ಮುಂದೆ ಇಟ್ರು. ನೋಡಪ್ಪ ನಂದು ನನ್ನ ಮಗನ ಅಣ್ಣಿ ನಂದು ಇದ್ರೊಳಗಿಲ್ಲ ಅಂತ ಪಾಪ ಹೇಳ್ದ ಯಡಿಯೂರಪ್ಪ. ನಾ ಏನು Laxman Savadi ಮಂತ್ರಿ ಮಾಡಿಲ್ಲ, ಮ್ಯಾಲಿಂದ ಅಂತ ಹೇಳಂಗಿಲ್ಲ, ಬಟ್ ಮಾಡ್ಬೇಕಾಯ್ತು ನನ್ನ ತಪ್ಪು ತಗೊಳ್ತೇವೆ ಪಾಪ. ನಾನು ಆಯ್ತು ಸರ್, ಈಗ ನಾವು ನಿಮ್ಮ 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 ನೆನ್ಪು ಬಂದದ್ದು ನೀವು ತೇರಿಸ್ಬೇಕು ಮನಸ್ಸು ಬೇಗ ಮಾಡ್ಕೊ ಮಾಡ್ಕೊ ಅಂತ ಹೇಳ್ಬಿಟ್ಟು ಮುಂದೆ ಮಂತ್ರಿ ಮಾಡಾತು. ಅವ ಸಾಯಂಕಾಲ ಮನೆಗೆ ಬಂದ, ಮಂತ್ರಿ ಓದ್ತು ಬಂದ ಮನೆಗೆ ಬಂದ ಲಕ್ಷ್ಮಣ್. ಅವತ್ತೇ ಮಾರ್ಕ್ ಮಾಡ ಮಹೇಶ್ ಇದ್ದವ್ರು ಪಾಪ. ಮಹೇಶ್ ನಮಸ್ಕಾರ ಮಾಡ್ರಿ, ನಮಸ್ಕಾರ ಮಾಡ್ರಿ. ನಾವು ಎದ್ದು ನಮಸ್ಕಾರ, ಕಾಂಗ್ರೆಸ್ ನಮಸ್ಕಾರ ಮಾಡೋದು. ಅದು ಎಷ್ಟು ಸೊಕ್ಕಿನವ, ಎಷ್ಟು ದುರಹಂಕಾರ ಅಂತಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀವಿ ನಾವು. ನನ್ನ ಕಡೆ ಯಾಕೆ ಬಂದಂದ್ರೆ ಕೆಲವು ಹೈಕಮಾಂಡ್ ರಮೇಶ್ ಭೇಟಿ ಅಂತ ಹೇಳೋಣ ಬಂದ ನಾವು. ನನ್ನ ಮನೆಗೆ ಬರ್ತಿರ್ಕಿಲ್ಲ ನಾವು. ನನ್ನ ಮನೆಗೆ ಅವ್ರು ಬಿಜೆಪಿ ಯಾಕೆ ಬಂದ್ ಅಂಜಿಕೆಲ್ಲ ಹೈಕಮಾಂಡ್ ಪ್ರೋಟೋಕಾಲ್ ಹೇಳಿದ್ರು. ಯಾಕೆ ವಿಷಯ ಅಂತಂದ್ರೆ ಕೆಲವು ಆ ಮನುಷ್ಯನ ದೈವ ಚಲೋ ಐತಿ. ಯಾಕಂದ್ರೆ ಒಬ್ರು ಯಾರು ಕಬ್ಬು ಅಂದ್ರಲ್ಲ, ಕಬ್ಬು ಗಾಡಿ ಚಕ್ರಿ ಗಾಡಿ ಹೊಡಿತಿದ್ ನಾವು. ಉಗಾರ್ ಉಗಾರ್ ಫ್ಯಾಕ್ಟ್ರಿ ಕಬ್ಬ ಕೊಡ್ತಿದ್ ನಾವು, ಟ್ರ್ಯಾಕ್ಟರ್ ಮಾಡ್ಕೋತಿದ್ ನಾವು. ನಾವು ಬರ್ತಂದ್ಲೇ ಬಂದವು ನಾವು. ನಮ್ಮ ತಂದೆ ತಾಯಿ ಕೂಲಿ ಮಾಡಿ ನಮಗೆ ಈ ಮಾಡಿ ತಂದ್ರ. ನಾವೇನು ಯಾಕಂದ್ರೆ ಶ್ರೀಮಂತಲ್ಲ, ನಮ್ಮ ತಂದೆ ತಾಯಿ ಕೂಲಿ ಮಾಡಿ ಈ ಮಾಡಿ ತಂದ ಒಳ್ಳೆ ಸ್ವಭಾವ ಕೊಟ್ಟಾರ. ಯಾರು ನೀವು ಉಪಕಾರ ಮಾಡಿದ್ರೆ ಮೋಸ ಮಾಡಪ್ಪ ನಮ್ಮ ತಂದೆ ತಾಯಿ ಕೆಲಸ. ಆ ನಿಟ್ಟಿನಲ್ಲಿ ಹೊಟ್ಟದು ಅವ್ನ ನಿಟ್ಟೆ ಬೇರೆ.
ಇಷ್ಟೇ ಅಲ್ಲ, Belagavi DCC bank ಚುನಾವಣೆ ಹಿನ್ನೆಲೆಯಲ್ಲಿ ನಾನು ಅಥಣಿಗೆ ಬಂದಿದ್ದೇನೆ. ಲಿಂಗಾಯತ ಶಾಸಕರನ್ನ ಒಗ್ಗೂಡಿಸಿ ಸವದಿ ಸಭೆಯನ್ನ ಮಾಡ್ತಾರೆ. ನಾವು ಜಾರಕಿಹೊಳಿ ಕುಟುಂಬ ಯಾವತ್ತೂ ಲಿಂಗಾಯತರ ವಿರುದ್ಧ ಅಲ್ಲ. ಡಿಸಿಸಿ ಬ್ಯಾಂಕ್ಗೆ ಲಿಂಗಾಯತ ಧರ್ಮದವರು ಅಧ್ಯಕ್ಷರಾಗ್ತಾರೆ. ನಾವು ಲಿಂಗಾಯತರನ್ನೇ ಅಧ್ಯಕ್ಷರನ್ನಾಗಿ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಮಹೇಶ್ ಕುಮಟೆ ಹತ್ತನೇ ನಿಮಿಷದ ಫೈನಲ್ ಮಾಡಿದ ನಾವು. ಮಹೇಶ್ ನಿಲ್ಸುದ್ ಫೈನಲ್ ಕಾಗವಾಡ ಶ್ರೀನಿವಾಸ್ ಪಾಟೀಲ್ ಎರಡು ಎಲೆಕ್ಷನ್ ಮಾಡಿದ್ರು ನಾವು. ಅದು ಬೇಕಾದಾಗಲ್ಲ, ಸೋಲಿ ಗೆದಿಲಿ ಬೇಕಾಗಲ್ಲ. ಯಾಕಂದ್ರೆ ನಮ್ಮ ಎಲೆಕ್ಷನ್ ಮುಂದಿನ ಎಲೆಕ್ಷನ್ ಕಾರ್ಯಕರ್ತ ವಿಶ್ವಾಸ ಇರ್ಬೇಕು. ಏನ್ ಅವ್ರು ನಾಳೆ ಎಲ್ಲ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಮ್ಮನ್ನು ಕೈ ಬಿಡೋದು. ನಾನು ಬೂತ್ ಏಜೆನ್ಸಿ ನಾವು ಯಾವ ಪಣದ ಪರವಾಗಿ, ನಮ್ಮ ಪಣದ ಪರವಾಗಿ ಅಂದ್ರೆ ನಾವು ಮಾಡೋದಲ್ಲ ಪಣದ ಪರವಾಗಿ. ಅಪ್ಪ ಹೋಗಿ ನಮ್ಮದು ಮೀಟಿಂಗ್ ಮಾಡ್ತಾನೆ, ಎಲ್ಲ ಲಿಂಗಾಯತ ಒಂದಾಗ್ಬೇಕಂತ ಭಾಷೆ ಮಾಡ್ತಾನೆ, ಎಲ್ಲ ಲಿಂಗಾಯತ ಒಂದೇ ಮಾಡ್ಬೇಕಂತ ಕಣ್ಣೀರ್ ಮಾಡಿದಾಗ ಮೀಟಿಂಗ್ ಮಾಡ್ತಾನೆ. ನಾವು ಜಾರಕಿಹೊಳಿ ಅಧ್ಯಕ್ಷ ಆಗಂಗಿಲ್ಲ, ಮುಂದಿನ ದಿವಸ ಅಧ್ಯಕ್ಷ ಲಿಂಗಾಯತರ ಹಾಕೋಣ. ಲಿಂಗಾಯತ ವಿರೋಧ ಹೆಂಗ್ ಜಾರಕಿಹೊಳಿ ಹಾಕು? ನಾವು ಜಾರಕಿಹೊಳಿ ಹಾಕು ಅಂದ್ರೆ ಲಿಂಗಾಯತ ವಿರುದ್ಧ. ಮುಂದೆ ಅಧ್ಯಕ್ಷ ಲಿಂಗಾಯತರ ಹಾಕೋಣ, ಬರ್ದು ಬಿಡುದು. ನಾವು ಡಿಸಿ ಬ್ಯಾಂಕ್ ಅಧ್ಯಕ್ಷ ಮುಂದಿನ ಅಧ್ಯಕ್ಷ ಲಿಂಗಾಯತರ. ಲಿಂಗಾಯತ ವಿರೋಧ ಜಾರಕಿಹೊಳಿ ಹೆಂಗ್ ಹಾಕೋಪ್ಪ ನಾವ? ಇನ್ನ ನನ್ನ ಮಗನ ಮಾಡ್ತನು, ನಮ್ಮ ಹಳ್ಯಾಣ ಮಾಡ್ತಂದ್ರೆ ವಿರೋಧ ಆಗ್ಬೋದು. ಇಂಥ ಸ್ವಾರ್ಥಿಗಳದವರು ಇವ್ರು ನಂಬೇಡ್ರಿ. ಎಲೆಕ್ಷನ್ ಬಂದಾಗ ಜಾತಿ ಓಟ್ ಹಾಕಲು ಮುಗಿತು. ಅಣ್ಣ ತಮ್ಮ ಲೂಟ್ ಮಾಡ್ದ ಗಾಡಿ ಗಾಡಿ ದೊಡ್ಡ ಗಾಡಿ ತಗೊಂಡಿರೋದು ನಮ್ಮ ಉಪಕಾರ ಅದು. ಮಹೇಶನ ದೊಡ್ಡ ಗಾಡಿ ತಗೊಂಡಿರೋದಲ್ಲ, ನಮ್ದು ಉಪಕಾರ ಅದು. ಅದಕ್ಕೆ ಹೇಳ್ತಲ್ಲ, ಈ ಎರಡು ಕ್ಯಾಂಡಿಡೇಟ್ DC election ಮಾಡೋಣ, ಸೋಲಿ ಗೆದಿಲಿ ಎಲೆಕ್ಷನ್ ಮಾಡೋಣ. ಆ ಮುಂದಿನ ಈ ಜಿಲ್ಲಾ ಪಂಚಾಯತ್ ಗ್ರಾಮ ಪಂಚಾಯತ್ ಲೆವೆಲ್ ಬರ್ತದ ನಾವು. ಆದ್ರೆ ಗಟ್ಟಿ ಅವ್ನ ಚಮಚಗಳು ಪತ್ನಿ ಭಾಗ ಏ ನಾವು ಸಾವುಕಾರ ಕಾಂಗ್ರೆಸ್ ಬಂದ್ರು ನಾವು ಬಿಜೆಪಿ ಬರ್ತಾರ ಕೂತಾರೆ ಇಲ್ಲ ಕಟ್ಟಿಗಳು ಅದು ಸಾಧ್ಯ ಇಲ್ಲ ಅದು. ಈಗ ಅವರು ಅವನ ಚಮಚಗಳು ಮುಂದಿನ ಏ ಇಲ್ಲೇ ಹೊಂದದ್ ನಮ್ಗೆ ನಮ್ಮ ಸಾವುಕಾರ ಈಗ ಹತ್ತ ಬರೋದು. ನಾವೇನ ಇನ್ನೊಂದು ಅವಾಗ ಎಲೆಕ್ಷನ್ ಹೊಸ ಬಿಜೆಪಿ ನಾವು ಎಲ್ಲ ಬಿಜೆಪಿ ಹಾಕ್ತಿರ್ತಾವ ನಮಗೂ ಸಂಬಂಧ ಇದ್ಮೇಲೆ ಅವನೇನು ಬರೋದು ಕಷ್ಟ ಈಜಿ ಇಲ್ಲ. ಯಾಕಪ್ಪ ಅಂದ್ರೆ ಸೋತಾವ್ DCM ಮಾಡೋ ಒದ್ದೋಗಿದಾನ. ಅಕಸ್ಮಾತ್ ತಗೊಂಡ್ರೆ ನಮ್ಮ ಪಕ್ಷ ನೈತಿಕತೆ ಎಲ್ಲಿ ಬರ್ತೈತಿ? ಪಕ್ಷ ನೈತಿಕತೆ ಎಲ್ಲಿ ಬರ್ತೈತಿ? ಹಂಗ ನಾ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಬೋದ.
ಅದಕ್ಕೆ ಸಾಧ್ಯ ಇಲ್ಲ. ಒಂದ್ ವೇಳೆ ಬಂದ್ರು ಅದು ಏನು ಬೇರೆ ದೇವರ ಬುದ್ಧಿ ಕೊಡ್ದ ಮಾಡೋದು. Laxman Savadi ಸ್ಪೆಷಲ್ ಪಾಯಿಂಟ್ನಾಗ ನಮ್ಮ ಪ್ರಹ್ಲಾದ್ ಜೋಶಿ, ನಾನು, Laxman Savadi, ಮಹೇಶು ಅದ್ರೊಳಗಿದ್ದ ಫ್ಲೈಟ್ನಾಗ ಬೆಳಗಾವಿ ಮೀಟಿಂಗ್ ಇದ್ದ ಕಾಂಪ್ರಮೈಸ್ ಅಂದ್ರೆ ಟಿಕೆಟ್ ದುಂಗಡಿ ಇತ್ತಲ್ಲ, ನಾವು ಮಹೇಶ್ ಕೊಡಕ್ಕೆ ನಾನು ಎಲ್ಲೋದು ಹೇಳ್ಬಿಟ್ಟು, ಮಹೇಶ್ ಕೊಟ್ರೆ ನಾನು ಅದಕ್ಕೆ ನಾನು ಎಲ್ಲೋದು ಹೇಳಿ ಅದಕ್ಕೆ ಚರ್ಚಾ ಸಂಬಂಧ ಬೆಳಗಾವಿ ಮೀಟಿಂಗ್ ಕರೆದ್ರು. ಅವಾಗ ಒಬ್ಬ ಪ್ರಮುಖ ಕಾಂಗ್ರೆಸ್ ನಾಯಕ ನಂಗೆ ಫೋನ್ ಮಾಡಿದೆ. ಮುಂದೆ ಜೋಶಿ ಕೂತಾನ, ನಾ ಕೂತ, ನಾನು ಇರೋದು Laxman Savadi ಕೂತಾನ. ನಂಗೆ ಫೋನ್ ಬಂತು, ಇಲ್ಲ ಫ್ಲೈಟ್ ಟೇಕಪ್ ಆಗಿ ಸ್ಪೆಷಲ್ ಫ್ಲೈಟ್ ಬರೋದು ಬೆಳಗಾವಿ ಬೆಂಗಳೂರು. ಒಬ್ಬ ಪ್ರಮುಖ ಬೆಳಗಾವಿ ಬೆಂಗಳೂರು ಬೆಳಗಾವಿ ಬರೋದು, ಒಬ್ಬ ಪ್ರಮುಖ ಡಿಸಿಷನ್ ಮೇಕರ್ ಕಾಂಗ್ರೆಸ್ ನಂಗೆ ಫೋನ್ ಮಾಡಿದೆ. ರಮೇಶ್ ಅವರ ಮ್ಯಾಲ ಡಿಸಿಷನ್ ಜಿಲ್ಲೆಯಾಗ ನೀವು ವಾಪಸ್ ಬಂದ್ಬಿಡ್ರಿ, ನಿಮ್ಗೆ ಸಾಯಂಕಾಲ ಡಿಕ್ಲೇರ್ ಮಾಡ್ತೀವಿ ಕಾಂಗ್ರೆಸ್ ಟಿಕೆಟ್ ನಂಗೆ ಫೋನ್ ಬಂತು. ಮುಂದೆ ಜೋಶಿ ಕೂತಾನ, ಏನು ಸೌದಿ ಕೂತಾನ, ಏನು ಮಾತಾಡ್ಬೇಕು ನಾ? ಇಲ್ರಿ ಆಮೇಲೆ ಮಾತಾಡ್ತಾನೆ ಸ್ವಲ್ಪ ಹೊತ್ತು ಅಂತಂದು ಬೆಳಗಾವಿ ಬಂದು ಹೇಳಿದ್ನಿ. ನಾ ಬರಂಗಿಲ್ರಿ, ನಾ ಇಲ್ಲೇ ಉಳ ಅಂತ ಹೇಳಿ ನಾ ಮನುಷ್ಯ ಹೋಗ್ಬೋದಲ್ಲ ಕಾಂಗ್ರೆಸ್. ಈಗ ಮಂತ್ರಿ ಇರ್ಬೋದು, ಇನ್ನು ಏನ್ ಬೇಕಾ ಇರ್ಬೋದು. ಈ ಮನುಷ್ಯ ಟಿಕೆಟ್ ಕೊಡೋದಾಗ ಓಡೋದು ಅಲ್ಲಿ ಮಾಡ ಅವ್ನು ಇಲ್ಲಿ ಚಲೋ ಪಾರ್ಟಿ. ಯಾವಾಗ ಟಿಕೆಟ್ ಸಿಗುದಿಲ್ಲ ಅಂದ್ಕೂಲೆ ಅವ್ನು ಸ್ವಾವಲಂಬಿ ಆಕೈತಿ. ಇನ್ನ ಮೊದಲು ನಾ ಹೆಂಗ್ ಡಿಕ್ಲೇರ್ ಮಾಡ್ಬೇಕು, ನಾ ಹೆಂಗ್ ಬಿಜಾಪುರ ಮಾಡಿದ್ನಿ, ಮಹೇಶ್ ಕೊಡೋದಕ್ಕೆ ಎಲ್ಲ ಹಿಂಗ ಅಂದ್ರೆ ನಂಗೆ ಟಿಕೆಟ್ ಕೊಡೋಕೆ ನಾ ಪಾರ್ಟಿ ಬಿಡ್ದಂತ ಅನ್ಬೇಕು ಗಣಸಿದ್ರೆ ನಾ ಹೆಂಗ್ ಹೇಳ್ಬೇಕೈತಲ್ಲ. ಊಟ ಇಂಥ ಇಂಥ ಗಣಸರು ಬೇಡ, ನಾವು ನೋಡೇ ಬಿಡ್ನು. ನಮ್ಮೂನು ತಪ್ಪ ತಿದ್ಕೋತನು, ನಿಮ್ಮೂನು ತಪ್ಪ. ಲೀಡರ್ ಕಾರ್ಯಕರ್ತ ತಪ್ಪಿಲ್ಲ, ನಿಮ್ ತಪ್ಪಲ್ಲ ಲೀಡರ್ಗಳು ತಿದ್ಕೋರಿ, ಗಟ್ಟಿಯಾಗ್ರಿ. ಆಮೇಲೆ ಹುಲಿ ಅಲ್ಲ ಕಡ್ಡಿ ಅಲ್ಲ, ಗಟ್ಟಿಯಾಗ್ರಿ. ನಾವೆಲ್ಲ ಮುಂದಿನ ರಿಸಲ್ಟ್ ಮತ್ತು ಎರಡು ಕಾಗವಾಡ ಅಥಣಿ ನಮ್ಮ ಭಾರತೀಯ ಜನತಾ ಪಕ್ಷ ಬಾವುಟ ಹಾರಿಸಿತ್ತಿರು. ಮಠ ಬೇಡ, ದೀಪಾವಳಿ ಮುಗಿದ ನಂತರ ಹೊಸ ಅಧ್ಯಾಯ. ಎರಡು ಕ್ಷೇತ್ರದಾಗ ನಮ್ಮ ಭಾರತೀಯ ಜನತಾ ಪಕ್ಷ ಪ್ರತಿಯೊಂದು ಗ್ರಾಮದ ಬೂತ್ ಮಟ್ಟ ಕೆಲಸ ಮಾಡಿ ನಾವು ಕೆಲಸ ಮಾಡುದು. ನಾವು ಗಟ್ಟಿದ್ರೆ ಹೈಕಮಾಂಡ್ ನಮ್ದ, ನಾವು ಗಟ್ಟಿ ಆಗ್ತೀವಿ. ನಮ್ಮಲ್ಲಿ ವೀಕ್ ಇದ್ರೆ ನಾವು ವೀಕ್ ಆಗ್ತು. ಅದಕ್ಕೆ ಮಾಡೋನು. ಎರಡು ಸೀಟ್ ಶ್ರೀನಿವಾಸ ಪಾಟೀಲ್ ಕಾಗವಾಡ, ಅಥಣಿ ಮಹೇಶ್ ಕುಮಟಳ್ಳಿ ಎರಡು ಕ್ಯಾಂಡಿಡೇಟ್ ಮಾಡ್ತು. ಎಟ್ಟು ಹೊರಬಿಡಿ ಅದು ಇಷ್ಟು ಪರ್ಫಾರ್ಮ ನಾವು ಹಿಂದೆ ಸರಿಯುವುದಿಲ್ಲ. ನೀವು ನಮ್ಮಲ್ಲಿ ವಿಶ್ವಾಸ ಇಟ್ರಿ, ನನ್ನ ಮೇಲೆ ಸಂಶಯ ಮಾಡ್ರಿ. ಮೊನ್ನೆ ಅಲ್ಲಿ ಅವ್ನು ಶಾಸಕರ ಮಗ ಭಾಷಣ ಮಾಡಿದ ಬೈಲ ಬಂದಾಗ ನಾನು ಆ ಟೈಮ್ ಮೇಲೆ ಇರಕ್ಕಿಲ್ಲ. ನಾನು ಆ ಟೈಮ್ ಇದ್ರೆ ನಮ್ಮಲ್ಲಿ ಅಪೋಸ್ ಮಾಡು. ಆ ಟೇ ಅವ್ನು ಹಂಚ್ಕೋದ್ರೆ ಯಾವುದೋ ಟೇ ಹಂಚ್ಕೋದಿಲ್ಲ. Laxman Savadi ಯಾವ ಟೇ ಅಂತ ಹೇಳಿ ನಾ ಕುಂಡೋದಿಲ್ಲ. ಇಷ್ಟು ನಿಮ್ಮ ಆಶ್ವಾಸ ಕೊಡ್ತನು, ಗಟ್ಟಿಯಾಗಿ ಮಾಡೋನು. ಮುಂದಿನ ದಿನದಲ್ಲಿ ಮತ್ತೆ ಕಾಗವಾಡ ಅಥಣಿ ನಮ್ಮ ಜಿಡ ಹಸುನು. ನೀವೇನು ಬಂದು ಯಾಕೆ ಎಲೆಕ್ಷನ್ ಸೀರಿಯಸ್ ಆಗಿ ಮಾಡೋನು, ನೀವು ಸ್ಟಾರ್ಟ್ ಮಾಡ್ರಿ. ನಾವು ಎರಡು ಕ್ಯಾಂಡಿಡೇಟ್ ಎಲ್ಲ ಗೆಲ್ಲಿಸ್ರಿ. ಮತ್ತು ಮುಂದಿನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲ ಎಲೆಕ್ಷನ್ ಮಾಡೋಣ, MLA election ಮಾಡೋಣ.
ಸದ್ಯ ಡಿಸಿಸಿ ಬ್ಯಾಂಕ್ ಚುನಾವಣೆ ಬೆಳಗಾವಿಯಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಇನ್ನು ಕೆಲವೇ ತಿಂಗಳಲ್ಲಿ ಚುನಾವಣೆ ನಡೆಯಲಿದ್ದು, ಈಗಾಗಲೇ ಜಟಾಪಟಿ ಜೋರಾಗಿದೆ.